ಅಚ್ಚುಕಟ್ಟಿನ ಒಂದು ದೇವಸ್ಥಾನಕ್ಕೆ ಒಂದು ಆ- ಆವರಣ ಆಗ್ಬೇಕು ಅಂತ ಹೇಳುವಂತ ಉದ್ದೇಶದಲ್ಲಿ ಬಡಗುದ ಗೋಪುರದ ನಿರ್ಮಾಣ ಮಾ- ಮಾಡ್ಲಿಕ್ಕೆ ಶುರು ಮಾಡಿದ್ದೇವೆ. ಅದರಲ್ಲಿ ನಾವು ಒಂದು ಸ್ಕೀಮ್ ಮಾಡಿಕೊಂಡು ಪ್ರತಿಯೊಬ್ಬರು ಆ ಸ್ಕೀಮಿನಲ್ಲಿದ್ದವರು ಇಪ್ಪತ್ತೈದು ತಿಂಗಳು ಒಂದೊಂದು ಸಾವಿರ ರೂಪಾಯಿ ಕೊಟ್ಟು ಅವರಿಗೆ ಇಪ್ಪತ್ತು ಸಾವಿರವನ್ನು ವಾಪಸ್ ಕೊಟ್ಟು ಐದು ಸಾವಿರ ಮಾತ್ರ ಎರಡೂವರೆ ವರ್ಷ ಆಗಿತ್ತು ಅದಕ್ಕೆ. ಆ ಐದು ಸಾವಿರದಲ್ಲಿ ನಾವು ಸುಮಾರು ಈಗ ಐವತ್ತು ಲಕ್ಷಕ್ಕೆವರೆಗೆ ನಮ್ಗೆ ಅದು ಖರ್ಚಾಯ್ತು. ಅಷ್ಟು ದುಡ್ಡು ನಮ್ಗೆ ಆ ಇದರಲ್ಲಿ ಉಳಿತಾಯವಾಗಿ ಸಿಕ್ಕಿತು. ಅದ ನಂತರ ನಾವು ಇನ್ನು ಜೀರ್ಣೋದ್ಧಾರ ಮಾಡ್ಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿದ್ದೆವು. ಆ ತೀರ್ಮಾನದಂತೆ ನಾವು ಅದಕ್ಕೊಂದು ಬಜೆಟ್ ಮಾಡಿದ್ದೇವೆ. ನಾವು ನಿಮ್ಗೆಲ್ಲ ಕಾಗದ ಕೊಟ್ಟಿದ್ದೇವೆ, ಅದರಲ್ಲಿ ಇದೆ. ಒಂದು ಸುಮಾರು ಒಂದು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿಯನ್ನು ನಾವೊಂದು ಬಜೆಟ್ ಹಾಕಿ ಇದನ್ನು ಪುನರುದ್ಧಾರಣ ಮಾಡಿ ಅದ ನಂತರ ಇದರ ಬ್ರ- ಅಷ್ಟಬಂಧ brahmakalashotsava ಮಾಡಬೇಕು ಅಂತ ಹೇಳಿ ನಾವು ಪ್ರಶ್ನೆ ಚಿಂತನೆ ಮಾಡಿದಾಗ ಕಂಡಿದೆ. ಹಾಗೆ ಪ್ರಶ್ನೆ ಚಿಂತನೆಯಲ್ಲಿ ನೀವು ಈ ಆ, ಅಯ್ಯಪ್ಪನ ಗುಡಿಯನ್ನು ಕಂಪ್ಲೀಟ್ ನವೀಕರಿಸಬೇಕು, ಅದಕ್ಕೆ ಆ, ಇದು ಕಬ್ಬಿಣದ್ದು ಸರಳು ಇತ್ತು, ಅದನ್ನೆಲ್ಲ ತೆಗೆದು ನೀವು ಅದಕ್ಕೆ ಮರದ್ದೇ ಇದು ಮಾಡ್ಬೇಕು ಅಂತ ಹೇಳಿ ಹೇಳಿದಾಗೆ ನಾವು ಅದನ್ನೆಲ್ಲ ಮಾಡಿದ್ದೇವೆ. ಅದ ನಂತರ ನಾವು ಬ ಎಲ್ಲ ಕಡೆಯಲ್ಲಿ ಇದು ಗೋಪುರ ಎಲ್ಲ ಆವರಣ ಆಗ್ಬೇಕು ಅಂತ ಹೇಳುವಂತ ಉದ್ದೇಶದಲ್ಲಿ ಪಶ್ಚಿಮ ಭಾಗದಲ್ಲಿ ಇರುವಂತಹ ಗೋಪುರವನ್ನು ಮಾಡಿದ್ದೇವೆ. ಇದೆಲ್ಲ ಇಲ್ಲಿ ಈ ಈ ಬ್ರಹ್ಮ ಕಲಶಕ್ಕೆ ಬೇಕಾಗಿ ನಾವು ಮಾಡಿದಂತ ಆ ಅಂತ ಅಭಿವೃದ್ಧಿ ಕೆಲಸ. ಮತ್ತೆ ಅರಿಕೊಟ್ಲು ಅಂದ್ರೆ ಕಂಪ್ಲೀಟ್ ಜೀರ್ಣ ಜೀರ್ಣಾವಸ್ಥೆಯಲ್ಲಿತ್ತು, ಅದನ್ನೆಲ್ಲ ಕಂಪ್ಲೀಟ್ ತೆಗೆದು ಅದಕ್ಕೆ ಹಂಚು ಮತ್ತೆ ಮರ ಎಲ್ಲ ಹೊಸದಾಗಿ ಈಗ ಒಂದು ಒಳ್ಳೆಯ ಆ ಅರಿಕೊಟ್ಲು ಅಂದ್ರೆ ದೇವರಿಗೆ ನೈವೇದ್ಯ ಮಾಡುವಂತ ಜಾಗ ಒಳ್ಳೆಯ ರೀತಿಯಲ್ಲಿ ಇರ್ಬೇಕು ಅಂತ ಹೇಳುವಂತ ರೀತಿಯಲ್ಲಿ ಅದನ್ನು ಸಹ ನಾವು ಮಾಡಿದ್ದೀವಿ. ಹಿಂದೂಗಳ ಮನೆ ನೂರ ಅರವತ್ತೆರಡು ಮಾತ್ರ ಇರುವುದು. ಈ ಎಲ್ಲ ಅದರಲ್ಲಿ ಬಿ ಪಿ ಎಲ್ ಫ್ಯಾಮಿಲಿಯ ಜನರು ಮ್ಯಾಕ್ಸಿಮಮ್ ಒಂದು ತೊಂಬತ್ತು ಪರ್ಸೆಂಟ್ ಸಹ ಬಿ ಪಿ ಎಲ್ ಫ್ಯಾಮಿಲಿ ಅಂತ ಹೇಳ್ಬೋದು. ಆದ್ರೆ ಬಿ ಪಿ ಎಲ್ ಫ್ಯಾಮಿಲಿಯವರ ಗುಣ ಏನಂದ್ರೆ, ಒಂದು ತೀರ್ಮಾನ ಮಾಡಿದ್ರೆ ಅದನ್ನು ಕೂಲಂಕುಷವಾಗಿ ಅವರು ಆ ಸಮರ್ಪಣಾ ಭಾವನೆಯಿಂದ ಆ, ಅವರು ಕೆಲಸ ಮಾಡಿದ್ದಾರೆ. ಅವರು ಇಪ್ಪತ್ತೈದು ಸಾವಿರ ನಾವು ಒಂದು ಮನೆಗೆ ಅಂತ ಹೇಳಿದ್ದು ನಮ್ಗೇನೆ ಗೊತ್ತುಂಟು ಅವರಿಗೆ ಇಪ್ಪತ್ತೈದು ಸಾವಿರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಕೆಲವರು ಇಪ್ಪತ್ತೈದು ಸಾವಿರ ಕೊಡ್ಲಿಕ್ಕೆ ತಾಕತ್ತಿದ್ದವರು ಸಹ ಆ, ಕೊಡದವರು ಇದ್ದಾರೆ, ಅದು ಅದು ಬೇರೆ ಸಂಗತಿ. ಆದರೂ ಎಲ್ಲರೂ ನಮ್ಮೊಟ್ಟಿಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಈ ಇಪ್ಪತ್ತು ಕೆಲವರು ಇಪ್ಪತ್ತೈದು ಸಾವಿರ ತಂದು ಕೊಡುವಾಗ ನಮ್ಗೇನೆ ಕಣ್ಣಲ್ಲಿ ನೀರು ಬಂದಿದೆ, ಇವರು ಹೇಗೆಪ್ಪ ಇಪ್ಪತ್ತೈದು ಸಾವಿರ ಮಾಡಿದ್ರು ಅಂತ ಹೇಳಿ. ಅಂತ ಭಕ್ತ ಮಹಾಶಯರು ಇಲ್ಲಿರುವಂತಹ ಈ ಜಾಗದಲ್ಲಿ ಆ ಮೇ ಆರರಿಂದ ಹನ್ನೆರಡನೇ ತಾರೀಕುವರೆಗೆ ಬಹಳ ವಿಜೃಂಭಣೆಯಿಂದ ಆ ಬ್ರಹ್ಮಕಲಶ ನಡೆಸಬೇಕು ಅಂತ ಹೇಳುವಂತ ಉದ್ದೇಶದಲ್ಲಿ ನಾವು ನಿಮ್ಮನ್ನೆಲ್ಲ ಕರೆದಿದ್ದೇವೆ.
ಮಾಗಣೆ ದೇವಾಲಯವಾಗಿತ್ತು. ಆಸುಪಾಸಿನ ಎಲ್ಲ ಗ್ರಾಮಗಳಿಗೆ ಇಲ್ಲಿ ಆ ರಾಜರ ಪ್ರತಿನಿಧಿಗಳಿದ್ದುಕೊಂಡು ಈ ಅಂಗಡಿಮೊಗರು ಗ್ರಾಮದಿಂದ ಆ ರೀತಿಯ ಒಂದು ವ್ಯವಸ್ಥೆ ಇತ್ತು. ಆದ್ರೆ ಕಾಲಾಂತರದಲ್ಲಿ ಅದೆಲ್ಲ ಬದಲಾವಣೆ ಆಯಿತು. ರಾಜಕೀಯ ಬದಲಾವಣೆಯಲ್ಲಿ ಅದೆಲ್ಲ ರಾಜಕೀಯ ಸಾಮಾಜಿಕ ಬದಲಾವಣೆಗಳಲ್ಲಿ ಈಗ ನಮ್ಮ ಕಾರ್ಯಾಧ್ಯಕ್ಷರು ಹೇಳಿದ ಹಾಗೆ ನಮ್ಮ ಈ ಕ್ಷೇತ್ರಕ್ಕೆ ಅಂಗಡಿಮೊಗರು ಗ್ರಾಮದ ಕ್ಷೇತ್ರ ಅಂತ ಆಗಿದೆ. ಇದು ನಮ್ಮ ಆಸುಪಾಸಿನಲ್ಲಿ ಮೂರ್ನಾಲ್ಕು ದೇವಸ್ಥಾನಗಳಿವೆ. ಹತ್ತಿರ ಒಂದು ಕಿಲೋಮೀಟರ್ ಸುತ್ತಳತೆಯಲ್ಲಿ ನಾಲ್ಕು ದೇವಾಲಯಗಳಿರುವಂತಹ ಆ ದೇವಾಲಯಗಳಿಗೆಲ್ಲ ಸ್ವಲ್ಪ ವ್ಯಾಪ್ತಿ ಹೆಚ್ಚಿದೆ. ಆದ್ರೆ ನಮ್ಮಲ್ಲಿ ಈ ಅಂಗಡಿಮೊಗರು ಕ್ಷೇತ್ರಕ್ಕೆ ಸಂಬಂಧಪಟ್ಟು ನೂರ ಅರವತ್ತೆರಡು ಹಿಂದೂ ಮನೆಗಳು ಅವರು ಪೂರ್ತಿಯಾಗಿ ತಮ್ಮನ್ನು ಇಲ್ಲಿ ತೊಡಗಿಸಿಕೊಂಡ ಪರಿಣಾಮವಾಗಿ ಈ ಒಂದು ಜೀರ್ಣೋದ್ಧಾರ ಕಾರ್ಯಗಳು ಯಶಸ್ವಿಯಾಗಿ ಮೂಡಿ ಬಂದಿದೆ. ಜೀರ್ಣೋದ್ಧಾರ ಕಾರ್ಯಗಳ ಅಂತಿಮ ಹಂತದಲ್ಲಿದ್ದೇವೆ. ಇದು ಇನ್ನು ಎರಡು ದಿನಗಳಲ್ಲಿ ಕೆಲಸಗಳನ್ನೆಲ್ಲ ಮುಗಿಸಿ ನಾಡಿದ್ದು ಆರರಿಂದ ಮೇ ಆರರಿಂದ ಹನ್ನೆರಡರವರೆಗೆ ವಿಜೃಂಭಣೆಯಿಂದ ಈ brahmakalashotsava ವು ನಮ್ಮ ತಂತ್ರಿವರ್ಯರಾದಂತಹ ಪೂಜ್ಯ ಗಣೇಶ ತಂತ್ರಿಗಳ ನೇತೃತ್ವದಲ್ಲಿ ನಡೆಯಲಿದೆ. ನಮ್ಮೆಲ್ಲ ಆ ಸ್ವಾಮೀಜಿಗಳು ವಿಶೇಷವಾಗಿ ಆ ಎಡನೀರು ಮಠಾಧೀಶರು, ಅದೇ ರೀತಿ ಆ ಒಡಿಯೂರು ಪೂಜ್ಯರು, ಹಾಗೆ ನಮ್ಮ ಕೊಂಡೂರು ಶ್ರೀಗಳು, ಮಾನಿಲ ಶ್ರೀಗಳು, ಅದೇ ರೀತಿ ಕುಕ್ಕಾಜೆಯ ಆ ಕೃಷ್ಣ ಗುರೂಜಿ ಇವರೆಲ್ಲ ಆಶೀರ್ವಾದ, ಅವರೆಲ್ಲ ಇಲ್ಲಿ ಬರ್ತಾರೆ, ಅವರು ವಿಶೇಷವಾದ ಆಶೀರ್ವಚನ ನೀಡ್ತಾರೆ. ಅದಲ್ಲದೆ ಬೇರೆ ಬೇರೆ ಕಡೆಯಿಂದ ಕಾಸರಗೋಡು, ದಕ್ಷಿಣ ಕನ್ನಡ, ಉಡುಪಿ ಈ ಮೂರು ಜಿಲ್ಲೆಗಳಿಂದ ಅತಿ ಗಣ್ಯರು ನಮ್ಮ ಈ ಒಂದು ಆ ಏಳು ದಿನ ನಡೆಯುವಂತ ಈ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಧಾರ್ಮಿಕ ಸಭೆಗಳಿವೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುತ್ತವೆ, ನಿರಂತರವಾಗಿ ಭಜನಾ ಸಂಕೀರ್ತನೆ ಇದೆ. ಹೀಗೆ ವಿಶೇಷವಾಗಿ ಅತ್ಯಂತ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ನಡೆಸಲಿಕ್ಕೆ ಬೇಕಾಗಿ ಸುಮಾರು ಇಪ್ಪತ್ತು ಉಪಸಮಿತಿಗಳನ್ನ ಮಾಡಿದ್ದೇವೆ. ಈ ಇಪ್ಪತ್ ಇಪ್ಪತ್ತು ಉಪಸಮಿತಿಗಳಲ್ಲಿ ಸ್ವಾಗತ ಸಮಿತಿಯಿಂದ ಹಿಡಿದು ಚಪ್ಪರ ಸಮಿತಿಯವರೆಗೆ ಇಪ್ಪತ್ತು ಉಪಸಮಿತಿಗಳು ನಮ್ಮ ಈ ಪ್ರದೇಶದವರಲ್ಲದೆ ಆಸುಪಾಸಿನ ಗ್ರಾಮಸ್ಥರನ್ನೆಲ್ಲ ಸೇರಿಸಿಕೊಂಡು ವಿಶೇಷವಾಗಿ ಧಾರ್ಮಿಕ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರುವ ಎಲ್ಲರನ್ನ, ಎಲ್ಲ ನಾಯಕರನ್ನ ನಾವು ಇದರಲ್ಲಿ ತೊಡಗಿಸಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಪ್ರಚಾರ ಸಮಿತಿಯವರು ನಮ್ಮ ವೇದಿಕೆಯಲ್ಲಿದ್ದಾರೆ. ಪ್ರಚಾರ ಸಮಿತಿಯವರು ತುಂಬಾ ಒಳ್ಳೆಯ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಪತ್ರಕರ್ತ ಬಂಧುಗಳಾದ ತಾವೆಲ್ಲರೂ ನಮ್ಮ ಈ ಕ್ಷೇತ್ರದ ಎಲ್ಲ ಈ ಒಂದು ಕೆಲಸಗಳಿಗೆ, ಉತ್ತಮ ಕೆಲಸಕ್ಕೆ ಉತ್ತಮ ಸಹಕಾರವನ್ನ, ಪ್ರಚಾರವನ್ನು ಕೊಟ್ಟಿದ್ದೀರಾ. ಇನ್ನು ಮುಂದಿನ ದಿನಗಳಲ್ಲಿ ಇದನ್ನ ಜನರಿಗೆ ತಲುಪಿಸಿ. ಯಾಕೆಂತ ಹೇಳಿದ್ರೆ ಆ ಜನರ ತನುಮನ ಧನಗಳ ಸಹಕಾರ ಇಲ್ಲದೆ ಇದು ಯಶಸ್ವಿ ಆಗುವುದಿಲ್ಲ. ಈಗಾಗಲೇ ಇಪ್ಪತ್ತು ಕೋಟಿಯ ಕಾಮಗಾರಿಗೆ ಒಂದು ಕಡೆ ಆದ್ರೆ ಇನ್ನು ಬ್ರಹ್ಮಕಲಶಕ್ಕೆ ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿಯ ಖರ್ಚು ವೆಚ್ಚಗಳಿವೆ. ಇದೆಲ್ಲವೂ ಕೂಡ ಭಕ್ತ ಸಮುದಾಯದ ಆ ಒಂದು ದೇಣಿಗೆಯಿಂದ, ಅವರ ಕಿಂಚಿತ್ ಕಾಣಿಕೆಯಿಂದ ನಡೆಯಬೇಕು. ವಿಶೇಷವಾಗಿ ಎಲ್ಲರ ಪಾಲುದಾರಿಕೆ ಇರುವುದರಿಂದಾಗಿ ಮಹಾಲಿಂಗೇಶ್ವರ ದೇವರು ಎಲ್ಲ ಭಕ್ತ ಜನರಿಗೆ ಸಂಬಂಧಪಟ್ಟ ಎಲ್ರಿಗೂ ಆ ಇಲ್ಲಿ ಅವರ ಹಕ್ಕಿದೆ. ನಮ್ಮ ಈ ದೇವಸ್ಥಾನದಲ್ಲಿ ಪ್ರತಿಯೊಬ್ಬ ಭಕ್ತನಿಗೂ ಕೂಡ, ಒಬ್ಬ ಸಾಮಾನ್ಯ ಭಕ್ತನಿಂದ ಹಿಡಿದು ಕ್ಷೇತ್ರದ ಅಧ್ಯಕ್ಷರವರೆಗೆ ಎಲ್ಲರೂ ಸಮಾನರು ಅನ್ನುವಂಥ ದೃಷ್ಟಿಯಿಂದ ನಾವು ನೋಡಿಕೊಂಡು ಬಂದಿದ್ದೇವೆ. ಅತ್ಯಂತ ಪಾರದರ್ಶಕತೆಯಿಂದ ಆ ಭಕ್ತ ಭಗವದ್ಭಕ್ತರು ನೀಡಿದ ಪ್ರತಿಯೊಂದು ರೂಪಾಯಿಯನ್ನು ಕೂಡ ಅತ್ಯುತ್ತಮವಾಗಿ ಖರ್ಚು ಮಾಡಿ, ಅದನ್ನು ಒಂದು ರೂಪಾಯಿ ಖರ್ಚು ಮಾಡುವ ಮಾಡಬೇಕಾದ್ರೂ ಕೂಡ ತುಂಬಾ ಆಲೋಚನೆ ಮಾಡಿ, ಯಾವುದು ಕೂಡ ಆ ಆ ವಿನಿಯೋಗದಲ್ಲಿ ವ್ಯತ್ಯಾಸ ಬರದಾಗೆ ನಾವು ನೋಡಿಕೊಂಡು ಬಂದಿದ್ದೇವೆ. ಈ ರೀತಿಯಲ್ಲಿ ನಡೆಯುವಂತ ಕೆಲಸಗಳು ಪ್ರಾರಂಭದಲ್ಲಿ ನಮ್ಗೆ ಆರನೇ ತಾರೀಕಿನಂದು ಬೆಳಿಗ್ಗೆ ಉಗ್ರಾಣ ಮುಹೂರ್ತ ಇದೆ. ಆ ನಮ್ಮ ಮಲ್ಲ ಕ್ಷೇತ್ರದ ಆ ಆಡಳಿತ ಮುಕ್ತೇಶ್ವರರು ಶ್ರೀ ಆನೆಮಜಲು ಶ್ರೀ ಸತ್ಯನಾರಾಯಣ ಭಟ್ ಅವರು ದೀಪ ಪ್ರಜ್ವಲನೆ ಮಾಡಿ ಅವರು ಉಗ್ರಾಣ ಮುಹೂರ್ತವನ್ನು ನೆರವೇರಿಸಿದರು.
ಭವ್ಯವಾದ ಪುರಾತನವಾದ ಕ್ಷೇತ್ರವೇ. ಸುಮಾರು ಅಂದಾಜು ಸಾವಿರ ವರ್ಷಕ್ಕಿಂತಲೂ ಹಳೆಯದಾದ ಕ್ಷೇತ್ರ ಇದು ಎನ್ನುವ ನಂಬಿಕೆ ನಮ್ಮಲ್ಲಿದೆ. ಈ ಕ್ಷೇತ್ರ ಮೊದಲಿಗೆ ಈ ಪರಿಸರ ಕಾನನವಾಗಿತ್ತು, ದೊಡ್ಡ ಗುಡ್ಡಗಾಡಾಗಿತ್ತು. ಹಾಗಾಗಿ ಈ ಕ್ಷೇತ್ರಕ್ಕೆ ಹೆಸರು ಕಾನ ಎನ್ನುವ ಹೆಸರಿದೆ. ಇಲ್ಲಿ ತಪಸ್ಸು ಕುಳಿತಿದ್ದಂತಹ ಋಷಿಮುನಿಗಳು ಸಂಧ್ಯಾವಂದನೆಗಾಗಿ ಹತ್ತಿರದ ನದಿಯನ್ನ ಸೇರಿದಾಗ ಅಲ್ಲಿ ಅವರ ಸಂಧ್ಯಾವಂದನೆಯನ್ನು ಮುಗಿಸಿ ದೇವರನ್ನ ಪ್ರಾರ್ಥಿಸುತ್ತಿರುವ ಹೊತ್ತಿನಲ್ಲಿ ಅದೇ ಸ್ಥಳದಲ್ಲಿ ಶಿವಲಿಂಗವೊಂದು ಕಂಡು ಬಂತು ಎನ್ನುವ ಐತಿಹ್ಯ ನಮ್ಮ ಕ್ಷೇತ್ರಕ್ಕಿದೆ. ಆ ಕಂಡು ಬಂದಂತಹ ಶಿವಲಿಂಗವನ್ನು ಆ ಮುನಿವರಿಯರು ಈ ಸ್ಥಳಕ್ಕೆ ತಂದು ಇಲ್ಲಿ ಸಣ್ಣದಾದಂತಹ ಒಂದು ಗುಡಿಯನ್ನು ನಿರ್ಮಿಸಿ ಅದರಲ್ಲಿ ಪ್ರತಿಷ್ಠಾಪಿಸಿದರು. ತನ್ಮೂಲಕವಾಗಿ ಇದು ಮಹಾಲಿಂಗೇಶ್ವರ ಕ್ಷೇತ್ರವಾಗಿ ನಿರ್ಮಾಣವಾಯಿತು ಎನ್ನುವ ಐತಿಹ್ಯ ಇಲ್ಲಿದೆ. ಆ ಕಾಲದ ನಂತರ ಸುಮಾರು ವರ್ಷಗಳ ಬಳಿಕ ಅದು ಇಚ್ಲಂಪಾಡಿ ಮನೆತನ ಮನೆತನದವರ ಒಡೆತನದಲ್ಲಿದ್ದಂತಹ ಈ ಪ್ರದೇಶವಾಗಿರುವುದರಿಂದ ಈ ಕ್ಷೇತ್ರದ ಒಡೆತನ ಮತ್ತು ಇಲ್ಲಿನ ಉಸ್ತುವಾರಿ ಇಚ್ಲಂಪಾಡಿ ಮನೆತನಕ್ಕೆ ಬಂತು. ಅವರು ಅವರಿಂದಾಗುವ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಉಸ್ತುವಾರಿ ಕಾರ್ಯಗಳನ್ನು ಹಾಗೂ ಕ್ಷೇತ್ರದ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಾ ಇದ್ದರು. ಕಾಲಕ್ರಮೇಣ ಕಾಲಸ್ಥಿತಿಯ ಪರಿಣಾಮವಾಗಿ ಉಂಟಾದಂತಹ ಭೂಮಸೂದೆಯ ಕಾನೂನಿನ ಫಲವಾಗಿಯೋ ಅಥವಾ ಕ್ಷೇತ್ರದ ಐಕ್ಯದ ಫಲವಾಗಿಯೋ ಇರುವುದಿಲ್ಲ, ಇಲ್ಲಿಯ ಒಡೆತನವನ್ನು ಸಾರ್ವಜನಿಕರು ಸೇರಿಕೊಂಡು ಇಚ್ಲಂಪಾಡಿ ಮನೆತನದವರ ಮುಂದಾಳತ್ವದಲ್ಲಿ ಎಲ್ಲವರು ಸೇರಿಕೊಂಡು ನಡೆಸಿಕೊಂಡು ಬರುವಂತಹ ಪರಿಸ್ಥಿತಿ ಅಥವಾ ಒಂದು ಸ್ಥಿತಿ ನಿರ್ಮಾಣವಾಯಿತು. ತದನಂತರ ಎರಡು ಸಾವಿರದ ಆರರಿಂದ brahmakalashotsava ದ ನಂತರ ಏನೇನು ಕಾರ್ಯಗಳು ನಡೆದಿವೆ ಎನ್ನುವುದರ ಬಗ್ಗೆ ಕಾರ್ಯದರ್ಶಿಗಳು ಹೇಳಿದರು. ಆ ನಂತರದ ನಮ್ಮ ಪೂಜ್ಯ ತಂತ್ರಿವರ್ಯರ ಮಾರ್ಗನಿರ್ದೇಶನದಂತೆ ಇಲ್ಲಿ ಪ್ರತಿ ವರ್ಷವೂ ಕೂಡ ನಾವು ಧನು ಪೂಜೆಯನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ. ಎಲ್ಲರಿಗೂ ತಿಳಿದಂತಹ ವಿಚಾರ. ಧನು ಪೂಜೆ ಒಂದು ತಿಂಗಳ ಪರ್ಯಂತರ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಈ ಊರಿನವರು ಮಾತ್ರ ಅಲ್ಲ, ಹೊರ ಊರಿನವರು, ಹೆಚ್ಚಾಗಿ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯವರೆಗೆ ಇಲ್ಲಿನ ಖ್ಯಾತಿ ಹಬ್ಬಿದೆ ಅಂತ ಹೇಳಿದ್ರೆ ಅದೆಲ್ಲವೂ ನಮ್ಮ ಸಾಮರ್ಥ್ಯ ಅಲ್ಲ, ಅದೆಲ್ಲವೂ ಕ್ಷೇತ್ರ ಸಾನ್ನಿಧ್ಯ ಮಹಾಲಿಂಗೇಶ್ವರನ ಕೃಪೆ ಅಥವಾ ಭಕ್ತ ಜನರ ಭಕ್ತಿ ಎನ್ನುವುದನ್ನು ಹೇಳುವುದಕ್ಕೆ ನಾವು ಸಂತೋಷ ಪಡ್ತಾ ಇದ್ದೇವೆ. ಆ ಧನುಪೂಜೆಯ ಕಾರ್ಯಕ್ರಮದಲ್ಲಿ ಸಾವಿರಾರು ಮಂದಿ ಭಾಗವಹಿಸ್ತಾರೆ. ಸೂರ್ಯೋದಯಕ್ಕೆ ಆರು ಗಂಟೆಗೆ ನಾವು ಪೂಜೆಯನ್ನು ಆರಂಭಿಸಿ ಏಳು ಗಂಟೆಯವರೆಗೆ ಪೂಜೆ ಮುಗಿದು ಎಂಟು ಗಂಟೆಯವರೆಗೆ ತಮ್ಮ ತಮ್ಮ ಕೆಲಸ ಕಾರ್ಯಗಳಿಗೆ ತೆರಳುವಂತಹ ಒಂದು ಸ್ಥಿತಿ ಇಲ್ಲಿ ನಿರ್ಮಾಣವಾಗ್ತದೆ. ಯಾವುದೇ ಒಬ್ಬ ಭಕ್ತನಿಗೆ ಯಾವುದೇ ತೊಂದರೆಗಳಾಗದಂತೆ ನೋಡಿಕೊಳ್ಳುವ ರೀತಿಯ ಮನಸ್ಸನ್ನು ದೇವರು ನಮಗೆ ಕರುಣಿಸಿದ್ದಾರೆ ಅಂತ ನಾವು ಹೇಳಿಕೊಳ್ತಾ ಇದ್ದೇವೆ. ಇನ್ನು ಈ ಕ್ಷೇತ್ರದ ಬಗ್ಗೆ ಅಥವಾ ಕ್ಷೇತ್ರದ ಮಹತ್ವದ ಬಗ್ಗೆ, ಕ್ಷೇತ್ರದ ನಡವಳಿಕೆಗಳ ಬಗ್ಗೆ ನಾವು ಏನನ್ನೂ ಹೇಳುವುದಿಲ್ಲ. ಯಾಕಂದ್ರೆ ಹೇಳಿದ್ರೆ ನಮಗಿಂತ ಹೊರಗಿನವರು, ಇಲ್ಲಿಗಿಂತ ಇಲ್ಲಿಗೆ ಬಂದಂತಹ ಭಕ್ತಜನ ಬಂಧುಗಳು ಅವರವರ ಕ್ಷೇತ್ರದಲ್ಲಿ ಹೇಳುವ ಮಾತುಗಳನ್ನು ಕೇಳಿದಾಗ ಅದಕ್ಕಿಂತ ಹೆಚ್ಚು ನಮಗೆ ಬೇರೆ ಏನು ಬೇಡ. ಅದೆಲ್ಲವೂ ಮಹಾಲಿಂಗೇಶ್ವರನ ಕೃಪೆ ಅಂತ ನಾವು ಭಾವಿಸ್ತೇವೆ. ಯಾವುದೇ ಕಾರ್ಯಕ್ರಮಗಳು ಆರಂಭಿಸುವಾಗ ಈ ಊರಿಗಿಂತ ಹೊರಗಿನವರು ಹೇಳುವ ಮಾತು ಇದೆ, ನಿಖಿಲು ದಾನ ಶುರು ಮಲ್ಕೊಡ್ತಾಗ ಈ ದೇಲಂಪಾಡಿ ಒಂದು ಅಂತ ಹೇಳುವಂತಹ ಮಾತಿದೆ. ಯಾಕೆಂತ ಹೇಳಿದ್ರೆ ಮಹಾಲಿಂಗೇಶ್ವರನ ದಯೆಯಿಂದ ಆ ರೀತಿಯಲ್ಲಿ ಭಕ್ತ ಜನರನ್ನು ಇಲ್ಲಿ ಸ್ವಾಗತಿಸುವುದಕ್ಕೂ, ಅವರಿಗೆ ಉಪಚಾರಗಳನ್ನು ಮಾಡುವುದಕ್ಕೂ, ಅವರ ಮನ ಸಂತೋಷವಾಗುವಂತೆ ಇಲ್ಲಿನ ವ್ಯವಸ್ಥೆಗಳನ್ನು ಮಾಡಿಕೊಡುವುದಕ್ಕೂ ನಮ್ಮಿಂದ ಸಾಧ್ಯವಾಗಿದೆ ಅಂತ ನಾವು ಹೇಳಿಕೊಳ್ಳುವುದಿಲ್ಲ. ಮಹಾಲಿಂಗೇಶ್ವರನ ಕೃಪೆಯಿಂದ ಈ ಕ್ಷೇತ್ರದಲ್ಲಿ ಸಾಧ್ಯವಾಗುತ್ತಾ ಇದೆ. ಎಲ್ಲಾ ಕ್ಷೇತ್ರಗಳಿಗಿಂತಲೂ ಹೆಚ್ಚಾಗಿ ಎಲ್ಲಾ ಕ್ಷೇತ್ರಗಳು ಮಾದರಿಯಾಗುವಂತೆ ಕೆಲವು ಕೆಲಸ ಕಾರ್ಯಗಳನ್ನು ನಡೆಸಿಕೊಂಡು ಬರುವುದಕ್ಕೆ ನಮ್ಮಿಂದ ಸಾಧ್ಯವಾಗಿದೆ. ಹೆಚ್ಚಾಗಿ ಮಾನವೀಯತೆಗೆ, ಸರ್ವ ಸಮಾನತೆಗೆ, ಯಾರನ್ನು ಮೇಲು ಕೀಳು ಎನ್ನುವುದನ್ನು ನೋಡದೆ, ಬಡವ ಬಲ್ಲಿನನೆಂಬ ಭೇದವಿಲ್ಲದೆ, ವರ್ಣ ವೈಷಮ್ಯಗಳ ವ್ಯತ್ಯಾಸಗಳಿಲ್ಲದೆ, ಭಕ್ತ ಜನ ಬಂಧುಗಳು ಎನ್ನುವ ನೆಲೆಯಲ್ಲಿ ಏಕತಾ ಭಾವನೆಯಿಂದ ಎಲ್ಲರನ್ನು ನೋಡಿಕೊಳ್ಳುವುದಕ್ಕೆ ನಮ್ಮಿಂದ ಸಾಧ್ಯವಾಗಿದೆ ಅಂತ ನಾವು ಹೇಳುವುದಿಲ್ಲ. ಮಹಾಲಿಂಗೇಶ್ವರನ ದಯೆಯಿಂದ ಅದು ಸಾಧ್ಯವಾಗುತ್ತಾ ಇದೆ. ಇನ್ನು ಮುಂದಕ್ಕೂ ಅದೇ ರೀತಿಯಲ್ಲಿ ಸಾಧ್ಯವಾಗುತ್ತಾ ಬರಲಿ. ಈ ಕ್ಷೇತ್ರದ ಮಾಹಿತಿಯ ಬಗ್ಗೆ ಹೇಳಿದ್ರು. ಈ ಕ್ಷೇತ್ರದ ಜೀರ್ಣೋದ್ಧಾರ ಆಗುವ ಮೊದಲು ಈ ಕ್ಷೇತ್ರಕ್ಕೆ ಬಂದಿದ್ರೆ ಅಥವಾ ಕ್ಷೇತ್ರವನ್ನು ನಿರೀಕ್ಷಣೆ ಮಾಡುವುದಕ್ಕೆ ಬಂದಿದ್ರೆ, ಕ್ಷೇತ್ರದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರೆ ಏನೆಲ್ಲ ಕಾರ್ಯಗಳಲ್ಲಿ ಅಭಿವೃದ್ಧಿಯಾಗಿದೆ ಎಂಬುದನ್ನು ಹೇಳದೆ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತಾ ಇದೆ. ನಡೆಸಲಿಕ್ಕೆ ನಮಗೆ ಸಾಧ್ಯವಾಗಬೇಕಾದರೆ ನಾವು ಮಾಡಿದ್ದು ಅಂತ ಹೇಳ್ತಾ ಇಲ್ಲ, ಈ ಊರಿನ ಭಕ್ತಜನ ಬಂಧುಗಳ ಆತ್ಮ ಸಮರ್ಪಣೆಯ ಸೇವಾ ಮನೋಭಾವದಿಂದ ನಡೆಸಿಕೊಂಡು ಬರುವುದಕ್ಕೆ ಸಾಧ್ಯವಾಗುತ್ತದೆ. ಈಗಾಗಲೇ ನೀವು ನೋಡುತ್ತಾ ಇದ್ದೀರಿ, ಎಲ್ಲವರು ಕೂಡ ಶ್ರಮದಾನದ ಮೂಲಕ, ಶಾರೀರಿಕ ಶ್ರಮದ ಮೂಲಕ ಏನೆಲ್ಲ ಮಾಡುವುದಕ್ಕೆ ಸಾಧ್ಯವಾಗುತ್ತದೋ ಅದನ್ನೆಲ್ಲ ಆತ್ಮ ಸಮರ್ಪಣೆಯ ಮನೋಭಾವದಿಂದ ಈ ಊರಿನ ಎಲ್ಲ ಭಕ್ತಜನ ಬಂಧುಗಳು ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ಒಂದು ಕ್ರಮವನ್ನು ಮಾಡಿಕೊಂಡಿದ್ದೇವೆ. ಈ ಕ್ಷೇತ್ರದ ಪರಿಸರದ ಎಲ್ಲ ಭಕ್ತ ಜನಗಳನ್ನು ನಾಲ್ಕು ವಿಭಾಗಗಳಾಗಿ ಮಾಡಿ ಒಂದೊಂದು ವಿಭಾಗದವರು ಒಂದೊಂದು ದಿನ ಶ್ರಮದಾನ ಮಾಡುವಂತಹ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇಲ್ಲಿ ಆದ ಕೆಲಸಗಳಲ್ಲಿ ಸುಮಾರು ಐವತ್ತು ಶತಮಾನದವರೆಗೆ ಕೆಲಸ ಕಾರ್ಯಗಳನ್ನು ಶ್ರಮದಾನದಿಂದಲೇ ಮಾಡಿದ್ದೇವೆ ಎನ್ನುವುದನ್ನು ಹೆಮ್ಮೆಯಿಂದ ಹೇಳಿಕೊಳ್ಳಬಹುದು. ಅಂತಹ ಎಲ್ಲರನ್ನು ಸಮಾನತೆಯಿಂದ ಕಾಣುವ, ಎಲ್ಲರನ್ನು ವ್ಯತ್ಯಾಸಗಳಿಲ್ಲದೆ ಸ್ವಾಗತಿಸುವ, ಎಲ್ಲರಿಗೂ ಒಳ್ಳೆಯ ರೀತಿಯಲ್ಲಿ ಪ್ರಚಾರ ಇತ್ಯಾದಿಗಳನ್ನು ಮಾಡುವಂತಹ, ಎಲ್ಲರನ್ನು ಒಂದೇ ಕಣ್ಣಿನಲ್ಲಿ ನೋಡುವಂತಹ ಕ್ಷೇತ್ರ ಇದು ಎನ್ನುವುದನ್ನು ಹೆಮ್ಮೆಯಿಂದ ಹೇಳಬಹುದು. ಹೇಳಬಹುದು ಎನ್ನುವುದಕ್ಕಿಂತಲೂ ಆ ರೀತಿಯಲ್ಲಿ ಕ್ಷೇತ್ರ ಸಾನ್ನಿಧ್ಯ ಮಹಾಲಿಂಗೇಶ್ವರ ಸ್ವಾಮಿ ನಮ್ಮನ್ನೆಲ್ಲ ನಡೆಸಿಕೊಂಡು ಬರ್ತಾ ಇದ್ದಾರೆ ಎನ್ನುವಂತಹ ವಿಶ್ವಾಸ ನಮ್ಮಲ್ಲಿ. ಆ ನಿಟ್ಟಿನಲ್ಲಿ ನಡೆಯುವಂತಹ brahmakalashotsava ಕಾರ್ಯಕ್ರಮ ಹಾಗೂ ಇಲ್ಲಿ ನಡೆಯುವಂತಹ ಎಲ್ಲ ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಒಳ್ಳೆಯ ರೀತಿಯಲ್ಲಿ ನಡೆಯುವಂತಾಗಲಿ, ನಡೆಸಿಕೊಂಡು ಬರಲಿ. ಹಾಗೆ ನಡೆಸಿಕೊಂಡು ಬರುವಲ್ಲಿ ಭಕ್ತಜನ ಬಂಧುಗಳಾದ ಪತ್ರಕರ್ತರು ಆದ ನಿಮ್ಮೆಲ್ಲರ ಸಹಾಯ ಸಹಕಾರ ಕ್ಷೇತ್ರ ಸಮಿತಿಗಳಿಗೆ ಇರಲಿ ಎನ್ನುವ ಅಪೇಕ್ಷೆಯನ್ನು ತಮ್ಮ ಮುಂದಿಡುತ್ತಾ ಎಲ್ಲರೂ ಈ brahmakalashotsava ದ ಯಶಸ್ಸನ್ನು ದುಡಿಯೋಣ ಅಂತ ಹೇಳಿಕೊಂಡು ಆ ಸ್ವಾಮಿ ನಮಗೆ ಒಳ್ಳೆಯದನ್ನೇ ಕರುಣಿಸಲಿ ಅಂತ ಪ್ರಾರ್ಥಿಸ್ತಾ ಮಾತನಾಡಿದೆ.